ಸರ್, ಈಗ ಪೊಲಿಟಿಕಲ್ ಬಗ್ಗೆ ಸ್ವಲ್ಪ ಕ್ವಶನ್ಸ್ ಇದೆ.
ಪೊಲಿಟಿಕಲ್ ಇಲ್ಲ, ಎನರ್ಜಿ.
ಇಲ್ಲ ಸರ್,
ಅಲ್ಲ, ಪೊಲಿಟಿಕಲ್ ಅಲ್ಲ, energy,
ಬ್ಯಾಡ್ ಸರ್, ಬ್ಯಾಡ್.
ನೋಡಿ, ಕೇಳಿಗಿರಿ ಯಾಕೆ ಇಲ್ಲ ಅಂದ್ಬಿಟ್ರೆ, I made our officers to sit.
political political energy
Why you wanted to drag them into political discussion?
ಇಲ್ಲ, ನೀವು ಕೂರ್ತೀರಲ್ಲ sir,
sir, it's a part of the government sir.
No no they can
sir ನೀವು ನೀವು ಕೂರ್ತೀರಲ್ಲ
Government ಅಲ್ಲಿ ಪೊಲಿಟಿಕಲ್ ಇಲ್ಲ ಅಂದ್ರೆ ಸರ್ಕಾರ ನಡೆಯೋದಿಲ್ಲ.
no they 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 cannot sit and take it political.
No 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 don't ಅದನ್ನ ನೀವು ಇನ್ನು ಬೈಫರ್ಗೇಟ್
No,
ಸರ್.
ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಈಗ ಬ್ಯಾಡ್ ಸರ್, ನವೆಂಬರ್ ಡಿಸೆಂಬರ್ ಅಲ್ಲೇ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಅಂತೇಳಿ ಚರ್ಚೆ ಶುರುವಾಗಿದೆ ಸರ್. ಆ ರೀತಿ
ಅದು ನಾನು ನಾನು ಹಲವಾರು ಜಾಗದಲ್ಲಿ ಹೇಳಿದ್ದೀನಿ. ಈ ಚರ್ಚೆ ಮಾಡೋರಿಗೆ ಏನಂದ್ರೆ ಚರ್ಚೆ ಮಾಡ್ತಾ ಇರ್ತಾರೆ, ಬಟ್ ಡಿಸಿಷನ್ ತಗೊಳ್ಳೋರು ಯಾರು? ಮುಖ್ಯಮಂತ್ರಿ ಬದಲಾವಣೆ ಆಗಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಪಾರ್ಟಿಯಲ್ಲಿ ಅದೆಲ್ಲ ನಿಮ್ಗೆ ಗೊತ್ತಿದೆ. ನೀವು ಮತ್ತೆ ನನ್ನ ಪ್ರಶ್ನೆ ಕೇಳಿದ್ರೆ ನಾನೇನು ಹೇಳಲಿಕ್ಕಾಗ್ತದೆ?
ಇಲ್ಲ, ಹೇಳಿ ಸರ್, ಪರವಾಗಿಲ್ಲ.
ಇಲ್ಲ. That's see that we got a procedure. ನಮ್ಮ ಮುಖ್ಯಮಂತ್ರಿಯವ್ರನ್ನ ಆ ಪ್ರೊಸೀಜರ್ ಪ್ರಕಾರ ಎಲೆಕ್ಟ್ ಮಾಡಿದ್ದಾರೆ, ಹೈಕಮಾಂಡ್ ಅವರು ಒಪ್ಪಿದ್ದಾರೆ. In only people they can take a decision is high command. ನಮ್ಮ ಈ ಕ್ಯಾಬಿನೆಟ್ ನಾನು ಹೇಳ್ದಂಗೆ high command once they are taken a decision, let high command ಅಷ್ಟು ಅವ್ರು ಯಾರೋ ಹೇಳಬೇಕೇ ಹೊರತು I am the last person to say. And
ಇಲ್ಲ, ಐದು ವರ್ಷ ಅವರೇ ಇರ್ತಾರೆ ಅಂತ ಸರ್,
ಅಲ್ಲ, ಅದನ್ನೇ ಹೇಳ್ತಾರೆ ಸರ್ ಪಾರ್ಟಿ ಹೈಕಮಾಂಡ್.
ನೋಡಿ, ನಾನು ಅದಕ್ಕೆ ಅದಕ್ಕೆ ನಾನು ಮೊನ್ನೆ ಇದೇ ಥರ ಪ್ರಶ್ನೆ ನೀವು ಕೇಳಿದ ಪ್ರಶ್ನೆ ಬಿಟ್ಟುಬಿಡ್ತೀರ, ಆನ್ಸರ್ ಮಾತ್ರ ಹಾಕ್ತೀರಾ ನೀವು.
ಮುಖ್ಯಮಂತ್ರಿಯಾಗಿ ಅವರೇ
ನಿಮ್ಮ ತೊಂದರೆ ಅದಂತ ಬಿಟ್ರೆ ಆ ಪ್ರಶ್ನೆ ಹಾಕ್ಬಿಟ್ಟು ಆನ್ಸರ್ ಹಾಕಿದ್ರೆ ಕರೆಕ್ಟ್ ಆಗ್ತದೆ ನನ್ನ ಆನ್ಸರು.
ಅದೇ ಹಾಕ್ಬೇಕಲ್ಲ ಸರ್.
ಇಲ್ಲ ಅಂದ್ಬಿಟ್ಟು ನೀವೇನು ಕೇಳಿದ್ರು ಅವತ್ತು ಮೈಸೂರಲ್ಲಿ ಇದೇ ಪ್ರಶ್ನೆ ಕೇಳಿದ್ರು, ಐದು ವರ್ಷ ಇರ್ತಾರ ಅಂದ್ಬಿಟ್ಟು. ಅದಕ್ಕೆ ನಾನು ಹೇಳಿದೆ, ಆ ಪ್ರಶ್ನೆಗೆ ಉತ್ತರ ಏನು ಹೇಳಿದೆ, ಐದು ವರ್ಷನೂ ಇರ್ಬೋದು, ಹತ್ತು ವರ್ಷನೂ ಇರ್ಬೋದು ಅಂತ ಹೇಳಿದ್ರೆ ಆ ಪ್ರಶ್ನೆಗೆ ಹಾಕಲಿಲ್ಲ. kj george ಅವರು ಐದು ವರ್ಷನೂ ಹತ್ತು ವರ್ಷ ಚೀಫ್ ಮಿನಿಸ್ಟರ್ ಇರ್ತಾರೆ ಅಂದ್ರೆ ಹಾಕ್ತಾರೆ. ನಾನೇನು ಮಾಡಲಿಕ್ಕಾಗ್ತದೆ
ಇಲ್ಲ, ಇಪ್ಪತ್ತೆಂಟಕ್ಕೆ ಬೇರೆಯವ್ರು ಆಗ್ತಾರ ಅಂತ
ಸರ್? ಪ್ರಶ್ನೆ ಉತ್ತರ ಎಲ್ಲ ಬರಕ್ ಹೋದ್ರೆ ಜಾಸ್ತಿ ಆಗುತ್ತೆ ಸರ್, ಅದಕ್ಕೆಲ್ಲ ಸ್ಪೇಸ್ ಎಲ್ಲ ಕನ್ಸ್ಯೂಮ್ ಆಗುತ್ತೆ.
ಸರ್.
ನಿಮಗೆ? ಅದೇ ಹೇಳುದು, ನಿಮಗೆ ಬೇಕಾಗಿದ್ದು ನೋಡಿ, ನಿಮಗೆ ಬೇಕಾಗಿದ್ದು ಮಾತ್ರ ನೀವು ಹಾಕ್ತೀರ.
ಇಂಟ್ರಾಕ್ಷನ್
ಜಾರ್ಜ್ ಅವ್ರು ಹೇಳಿದ್ದು ಮುಖ್ಯ ಆಗುತ್ತೆ ಸರ್, ನಮ್ಮ ಪ್ರಶ್ನೆ ಮುಖ್ಯ ಆಗಲ್ಲ.
ಅಲ್ಲ, ನಮ್ಮ ಪ್ರಶ್ನೆ ನಾವೇ ಹಾಕೋದು ಬೇಕಿಲ್ಲ, ನಿಮ್ಮ ಉತ್ತರ ಹಾಕೋದು ಬೇಕಾಗ್ತದೆ.
ಇಲ್ಲ ಇಲ್ಲ, ಪ್ರಶ್ನೆಗೆ ಯಾವ ಪ್ರಶ್ನೆಗೆ ಯಾವ ಉತ್ತರ ಕೊಟ್ಟಿದ್ದು ಬರದೇ ಇದ್ದರೆ ಆ ಉತ್ತರಕ್ಕೆ ಮೀನಿಂಗೇ ಇರೋದಿಲ್ಲ.
ಆಯ್ತು ಬಿಡಿ, ಈಗ ಐದು ವರ್ಷ ಅವರೇ ಇರ್ತಾರೆ, ಹೌದಿಲ್ಲ ಈಗ?
ನೋಡಿ, ಅದು I am not the competent person to answer that question.
ಇರಬೇಕು ಅಂತ ನಿಮ್ಮ ಅಭಿಪ್ರಾಯನ ಸರ್?
ನೋಡಿ, ಅದು ನಮಗೇನಂತ ಅಭಿಪ್ರಾಯ ಅಂದ್ಬಿಟ್ಟು ನಾವು ಅಭಿಪ್ರಾಯ ಎಲ್ಲ ಕೊಟ್ಟುಬಿಟ್ಟೆ ತಾನೇ ಅವ್ರು ಆಗಿರೋದು. ನಮ್ಮ ನಮ್ಮ ಅಭಿ ನಮ್ಮ ಅಭಿಪ್ರಾಯ ಎಲ್ಲ ತಗೊಂಡೇ ಅವ್ರು ಆಗಿರೋದು.
ಇಲ್ಲ, ಐದು ವರ್ಷ ಸರ್, ಐದು ವರ್ಷ ಅವರೇ ಇರಬೇಕು ಅಂತ ನಿಮ್ಮ ಅಭಿಪ್ರಾಯ?
ನೋಡಿ, ಯಾರಾದರೂ ಹೇಳಿದ ನಮಗೆ ಅವ್ರು ಇರೋದಿಲ್ಲ ಅಂದ್ಬಿಟ್ಟು ಹೇಳಿದಾರಾ? ಅದು ಫಸ್ಟ್ ಹೇಳಿ ನನಗೆ.
ಆ ಥರ ಆ ಥರ ನಿಮ್ಮ ಪಕ್ಷದಲ್ಲಿ ಆ ಥರ ಚರ್ಚೆ ನಡೀತಾ ಇದ್ದಾವೆ.
ವಿಶ್ವನಾಥ್ ಹೇಳಿದಾರೆ ಸರ್, ಎಚ್ ವಿಶ್ವನಾಥ್ ಹೇಳೋರು ಸರ್, ಹಳ್ಳಿ ಅಕ್ಕಿ.
ನವೆಂಬರ್ ಡಿಸೆಂಬರ್ ಒಳಗೆ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಅಂತ ಒಂದು ಚರ್ಚೆ ನಡೀತಾ ಇದೆ.
ನಮ್ಮ ಪಕ್ಷದಲ್ಲಿ ಚರ್ಚೆ ಆಗಲಿಲ್ಲ, ಅದು ನನಗೂ ಅವರ ಅಲ್ಲಿ ಆಗ್ತಾ ಇದೆ, ಬಿ ಜೆ ಪಿಯಲ್ಲಿ ಆಗ್ತಾ ಇದೆ, ಅದನ್ನು ಒಪ್ಕೊಳ್ತೀನಿ.
ಇನ್ಯಾವ ಬಿಜೆಪಿಲಿ ಆಗ್ತದೆ ಸರ್?
ಅವ್ರಿಗೆ ಯಾವಾಗ ಸರ್ಕಾರ ಹೋಗ್ತದೆ ಅಂದ್ಬಿಟ್ಟು ವೇಟ್ ಮಾಡ್ತಾ ಇದ್ದಾರೆ. ನಿಮ್ಮ ಮಾಧ್ಯಮದಲ್ಲಿ ಕೆಲವು ಸ್ನೇಹಿತರು ಸಮೇತ ಅದನ್ನು ಡಿಸ್ಕಷನ್ಗೆ ಬಿಟ್ಟಿದ್ದಾರೆ ಅಷ್ಟೇ.
ಖರ್ಗೆ ಅವರು ರಾಜ್ಯ ರಾಜಕಾರಣಕ್ಕೆ ಬರ್ತಾರ ಸರ್?
ಈಗ ಸರ್, ಬಿಜೆಪಿ ಸರ್ಕಾರದಲ್ಲಿ ಮೂರು ಜನ ಆದ್ರು ಮುಖ್ಯಮಂತ್ರಿಗಳು.
ಸರ್ ಸರ್ ಖರ್ಗೆ ಅವರು ರಾಜ್ಯ ರಾಜಕಾರಣಕ್ಕೆ ಬರ್ತಾರೆ ಅನ್ನೋ ಒಂದು ಮಾತಿದೆ, ನಿಜನಾ ಸರ್?
ಅವ್ರನ್ನೇ ಕೇಳಿ, ನನಗೆ ಕೇಳ್ತೀರಾ? ಅವ್ರು ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು, ಅವ್ರ ವಿಚಾರದಲ್ಲಿ ಮಾತಾಡುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ.
ಇಲ್ಲ, ಬಂದ್ರೆ ಸ್ವಾಗತ ಮಾಡ್ತೀರಾ ಅಂತ ಅವ್ರು ಕೇಳ್ತವ್ರೆ ಸರ್.
ಬಂದ್ರೆ
ನೋಡಿ, ಅದೆಲ್ಲ ಖರ್ಗೆಜಿಯವರು is A I C C president. ಅವ್ರ ವಿಚಾರದಲ್ಲಿ ಅವ್ರನ್ನ ಕೇಳಿದರೆ ಅವ್ರು ಉತ್ತರ ಕೊಡ್ತಾರೆ ಹೊರತು.
ಇಲ್ಲ, ಸ್ವಾಗತ ಮಾಡ್ತೀರಲ್ಲ ಸರ್ ಬಂದ್ರೆ?
ನೋಡಿ, ಯಾವುದೇ ಇದರಲ್ಲಿ ಸಮೇತ ಅವರು ಅದನ್ನು ಹೇಳಲಿ.
ಇಲ್ಲ, ಅಲ್ಲೇ ಇರ್ಲಿ ಅಂತೀರಾ?
ಹೇಳಿ ಸರ್.
ಈಗ ನನ್ನ ವಿಚಾರ ಕೇಳಿ ನಾನು ಹೇಳ್ತೀನಿ. ಸ್ವಾಗ ನನ್ನ ವಿಚಾರ ಕೇಳಲಿಲ್ಲ ನೀವು, ಖರ್ಗೆಜಿ ಅವ್ರ ವಿಚಾರ ಕೇಳ್ಬಿಟ್ಟು ಸ್ವಾಗತ ಮಾಡ್ತೀರಾ ಅಂದ್ಬಿಟ್ಟು.
ಅದೇ ಸರ್ ಕೇಳ್ತವ್ರೆ. ಇಲ್ಲ, ಬಂದ್ರೆ ಸ್ವಾಗತ.
ಬಂದ್ರೆ ಸ್ವಾಗತ
What is your opinion about
ನೋಡಿ, ಆ ಅವರು ನೀವು ಅವ್ರದ್ದು ಡ ಅವ್ರನ್ನ ಗ್ರೇಡ್ನ ಯಾಕೆ ಡೌನ್ ಗ್ರೇಡ್ ಮಾಡಲಿಕ್ಕೆ ಹೋಗ್ತೀರಾ?
ಮಾಡ್ತೀರಾ ಅಥವಾ ಅಲ್ಲೇ ಇರ್ಲಿ ಅಂತೀರಾ ಅಂತ?
Is A I C C president, is not the chief minister post ಅಂದ್ಬಿಟ್ಟು.
okay
ಅವ್ರು ಯಾವಾಗದೋ ಕಾಲದಲ್ಲಿ ಇಲ್ಲಿದ್ದವರು, ಯಾವ ಪೊಸಿಷನ್ leader ಆಗಿರೋ ಹೌದು,
chief minister ಆಗ್ಬೇಕಾಗಿದ್ದವರು ಆಗಿಲ್ಲ.
ಆಗ್ಬೇಕಾದವರು.
ಅವತ್ತರ ಆಗಿದ್ದರೆ ಅವದೇ ಅದು. ಅದಕ್ಕೆ ಅದು ಅವರಿಗೆ ಬಿಟ್ಟಿದ್ದಕ್ಕೋಸ್ಕರ, ನಂದ ನನಗೆಲ್ಲ, ನಾನು ಅದಕ್ಕೆ ಉತ್ತರ ಕೊಡೋದಿಲ್ಲ.
ಸರ್ ಈಗ ಡಿ sir sir D K Shivakumar ಅವರು
ಅಲ್ಲ, ಈಗ ಆ ಅವಕಾಶವನ್ನ ಮತ್ತೊಮ್ಮೆ ಮರುಸ್ಥಾಪನೆ ಮಾಡಬೇಕು ಅಂತ ಚರ್ಚೆ ನಡೀತಾ ಇದೆ.
ನೋಡಿ, ಈಗ ಈಗ ನೂರ ನೂರ ಮೂವತ್ತೇಳು ಜನ ಎಮ್ ಎಲ್ ಎಗಳಿದ್ದೀವಿ ನಾವು, ನೂರ ಮೂವತ್ತೇಳು ಮೂವತ್ತೇಳು ಎಮ್ ಎಲ್ ಇದ್ದೀವಿ.
ದಲಿತರಿಗೊಂದು ಅವಕಾಶ ಕೊಡಿ ಅಂತ ಹೇಳಿ.
ಈಗ ನಮ್ಮ ಚೀಫ್ ಮಿನಿಸ್ಟರ್ ಇದ್ದಾರೆ ಅಲ್ಲಿ, ಪ ಅಲ್ಲಿ ಕುರ್ಚಿ ಖಾಲಿ ಇಲ್ಲ. ನೀವು ಈ ಪ್ರಶ್ನೆ ಎಲ್ಲ ಯಾಕೆ ನಮಗೆ ನನ್ನ ಕೇಳ್ತೀರಾ? There is no vacancy.
sir ಯಾಕೆ ಅಂದ್ರೆ ಈಗ ಡಿ ಕೆ ಶಿವಕುಮಾರ್ ಅವರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನನ್ನನ್ನ ಡಿ ಕೆ ಸರ್ಕಾರ ತನ್ನಿ ಅನ್ನೋ ಒಂದು ಮಾತಾಡಿದ್ದಾರೆ ಸರ್.
ನಿಮ್ಮ ಕಾರ್ಯಕ್ರಮದಲ್ಲೇ ಸರ್.
ನೋಡಿ, ಅವರು ಯಾವುದೇ ಮಾತು ಹೇಳಿರ್ಬೋದು, ಅವರು ವೈಯಕ್ತಿಕವಾಗಿ ಹೇಳಿರ್ತಾರೆ, ಆಯಿತಾ?
siddaramaiah ನವರು ಪಕ್ಕದಲ್ಲಿ ಇಟ್ಕೊಂಡೆ ಹೇಳಿದ್ದಾರೆ ಸರ್.
ವೈಯಕ್ತಿಕ ಕೇಳಿ ಕೇಳಿ ಅವರು ಇದ್ದಾಗ
Being deputy chief minister
siddaramaiah ನವರು ಎದುರುಗಡೆ ಹೇಳಿದ್ದಾರೆ sir.
ನೋಡಿ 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 ಹಂಗೆ ಇಪ್ಪತ್ತೆಂಟನೇ ತಾರೀಕು ಆದಮೇಲೆ ತಾನೇ ಹೇಳಿದ್ದು,
ಮಾತಾಡಿದ್ದಾರೆ ಸರ್, ಹೆಂಗ್ ಸರ್ ವೈಯಕ್ತಿಕವಾಗಿ ಹೇಳ್ತಾರೆ?
ಇಪ್ಪತ್ತು
ಇಪ್ಪತ್ತೆಂಟು ಆದಮೇಲೆ ತಾನೇ ಹೇಳಿರೋದು. ಆ ಟೈಮಲ್ಲಿ ಮಾತಾಡೋಣ, ಈಗ ಯಾಕೆ ಮಾತಾಡ್ತೀನಿ?
ನಿಮಗೆ ಸ್ವಾಗತ ಇದೆಯಾ ಸರ್ ಅವ್ರು ಹೇಳಿ?
ನನಗೆ ಯಾವುದಕ್ಕೂ ಸ್ವಾಗತನೂ ಇಲ್ಲ, ತಿರಸ್ಕಾರನೂ ಇಲ್ಲ. ಹೈಕಮಾಂಡ್ ಅವ್ರು ಹೈಕಮಾಂಡ್ ಅವ್ರು ಏನು ಹೇಳ್ತಾರೋ ಅದಕ್ಕೆ ನಾನು ಸ್ವಾಗತ ಅಷ್ಟೇ.
ಇವರು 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 ತಟಸ್ಥ ತಟಸ್ಥ ಟೀಮ್ ಇವರು.
ಹೈಕಮಾಂಡ್ ಅವ್ರು ಏನೇ ಇದು ಮಾಡ್ತಾರೆ ಅದಕ್ಕೆ ಸ್ವಾಗತ ಅಷ್ಟೇ.
ಸರ್, ನಿಮ್ಮ ಕಾನ್ಸ್ಟಿಟ್ಯೂನ್ಸಿದು ಕಾನ್ಸ್ಟಿಟ್ಯೂನ್ಸಿದು ಸೇವಾನಗರ ಬ್ರಿಡ್ಜ್ ಏನ್ ಮಾಡಿದ್ರಿ ಹೇಳಿ ಸರ್.
ಏ ದಯವಿಟ್ಟು ನೋಡಿ, ಅಲ್ಲ ದಯವಿಟ್ಟು ಒಂದೇ ರಿಕ್ವೆಸ್ಟ್ ನಿಮ್ಮೆಲ್ಲ ಹತ್ರ, ನಾವು ಇಷ್ಟೊತ್ತು ಮಾತಾಡಿದೀವಲ್ಲ, ಎಲ್ಲ ಕರೆಕ್ಟಾಗಿ ಬರೀರಿ. ನಾನು ನೀವೇನು ಪ್ರಶ್ನೆ ಕೇಳಿದ್ದೀರ, ನಾನೇನು ಆನ್ಸರ್, ದಯವಿಟ್ಟು ಇನ್ ಬಿಟ್ವೀನ್ ಬರೀಲಿಕ್ಕೆ ಹೋಗ್ಬಿಡ್ತೇವೆ.
ಸರ್, ಜಾರ್ಜ್ ಸರ್, ಕಾನ್ಸ್ಟಿಟ್ಯೂನ್ಸಿದು ಸೇವಾನಗರ ಬ್ರಿಡ್ಜ್ ಎಲ್ಲಿಗೆ ಬಂತು ಸರ್ ಅದು?
ಸೇವಾನಗರ ಬ್ರಿಡ್ಜು ಏನಾಗಿದೆ ಅಂತ ಇಟ್ಬಿಟ್ರೆ, ಅದು ಮೊನ್ನೆ ರೀಟೆಂಡರ್ ಕರೆದಿದ್ದರು. ಈಗ ಏನಾಗಿದೆ ಅಂತ ಇಟ್ಬಿಟ್ರೆ, ಅದು ಯಾವುದು ಇದು ಕೊಟ್ಟಿದ್ದಾರಲ್ಲ, ಯಾವುದೋ ಒಂದು ಹೊಸ ಈ ಇನ್ಫ್ರಾಸ್ಟ್ರಕ್ಚರು ಒಂದು ಹೊಸ ಇದನ್ನು ಮಾಡಿದ್ದಾರೆ, ಅದರಲ್ಲಿ ಟೆಂಡರ್ ಕರಿಬೇಕಂತ. ಈಗ ಇನ್ಫ್ರಾಸ್ಟ್ರಕ್ಚರು ಇದೊಂದು ಇಟ್ಟುಬಿಟ್ಟು ಹೊಸ ಒಂದು ಇದು ಮಾಡಿದೆ.
ಈಗ ನಿಮ್ಮ ಅವಧಿಲೇ ಆಗುತ್ತಾ ಅಂತ ಸರ್ ಅದು?
ನನಗೆ ಅದಕ್ಕೆ ಅದೆಲ್ಲ ನಮ್ಮ ಅವಧಿಯಲ್ಲಿ ಆಗ್ತದೆ, ಅದು ಏನೋ ಕರೆಕ್ಟಾಗಿ ಆಗಲಿ ಅಂತ ಬಿಟ್ಟುಬಿಟ್ಟು ಸುಮ್ಮನೆ ಯಾರೋ ಬಂದು ಕಾಂಟ್ರಾಕ್ಟ್ ತಗೊಳ್ಳೋದು, ಅವನು ಕೆಲಸ ಮಾಡದೇ ಇರೋದು, ಅದೆಲ್ಲ ಆಗಬಾರ್ದು. ಕರೆಕ್ಟಾಗಿ ನೋಡಿ, ಒಳ್ಳೆಯವರಿಗೆ ನೋಡಿ ಕೊಡಿ ಅಂತ ಹೇಳ್ತಾರೆ. ಈಗ ನೋಡಿ ಅಲ್ಲಿ ಏನಾಗಿದೆ, ಅದು ನಾವು ಪ್ರಾರಂಭ ಮಾಡಿಬಿಟ್ಟು ಎಷ್ಟು ವರ್ಷ ಆಗಿದೆ ಅದು, ಹಾಂ, ಈಜಿ ಈಜಿಪುರ ಅದು ಆ ಥರ ಆಗಬಾರ್ದು.
ಈಜಿಪುರ.
ಅವರು ಕೊಡೋ ಮೊದಲು ಸ್ವಲ್ಪ ಎಲ್ಲ ಕರೆಕ್ಟಾಗಿ ತೀರ್ಮಾನ ತೆಗೆದುಬಿಟ್ಟು ಒಳ್ಳೆಯವ್ರಿಗೆ ಕೊಡಲಿ.
ಬಟ್ ನಿಮ್ಮ ಅವಧಿಲೇ ಆಗಲಿ ಸರ್ ಬೇಗ.
ನಮ್ಮ ಅವಧಿ ಮಾಡಲಿಕ್ಕೆ ನಾವು ಟ್ರೈ ಪ್ರಯತ್ನ ಮಾಡ್ತಾ ಇದ್ದೀವಿ. Okay, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.